ಜನಸ್ಪಂದನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ ಮತ್ತು ಅರ್ಜಿಯನ್ನು ಕೊಟ್ಟಿದ್ದೀನಿ. ಅದೇ ಅರ್ಜಿ ಕೊಟ್ಟಿರೋದು ಮತ್ತು ಅಲ್ಲಿ ಎಷ್ಟು ಮಟ್ಟಿಗೆ ಸದ್ಬಳಕೆ ಆಗುತ್ತೋ ಗೊತ್ತಿಲ್ಲ, ಬಟ್ ಆದರೆ ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಉಪಕಾರ ಆಗ್ತತೆ.
ಖಂಡಿತವಾಗ್ಲೂ ಒಳ್ಳೆ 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 ಕಾರ್ಯಕ್ರಮ ಇದು. ಏನು ನಮ್ಮ ಗ್ರಾಮೀಣ ಪ್ರದೇಶದ ಜನರಿಗೆ ಸ್ಥಳೀಯ ಸರ್ಕಾರದಿಂದ ಬಹುಬೇಗ ಸಿಗದೇ ಇರತಕ್ಕಂಥ ಸೌಲಭ್ಯಗಳನ್ನು ಇಲ್ಲಿ ಬಹುಬೇಗ ಕೆಲಸಗಳು ತಮ್ಮ ಕೆಲಸಗಳನ್ನು ಮಾಡ್ಕೊಳ್ಳೋದ್ರ ಮೂಲಕ ಅವರಿಗೆ ಸವಲತ್ತುಗಳು, ಸರ್ಕಾರಿ ಸವಲತ್ತುಗಳು ಮುಖ್ಯವಾಗಿ ಬಹುಬೇಗ ಜನಸಾಮಾನ್ಯರಿಗೆ ತಲುಪೋದ್ರ ಮೂಲಕ ಒಳ್ಳೆಯ ಯೋಜನೆ ಮಾಡಿಕೊಡ್ತಾ ಇದ್ದಾರೆ.
ತುಂಬ ಇಷ್ಟ ಆಯಿತು ಸರ್. ಲಾಸ್ಟ್ ಟೈಮ್ ಮಾಡಿದ್ದು ನಮಗೆ ಎಫೆಕ್ಟಿವ್ ಆಗಿ ಇದಾಗಿದೆ. ಇವತ್ತು ಕೂಡ ನಾವು ಕೊಟ್ಟಂಥ ಅರ್ಜಿನ ಆನ್ the spot ಏನೋ ನಮ್ಮ ಅದೃಷ್ಟನೇ ಏನೋ ಆನ್ the spot phone ಎತ್ಕೊಂಡು ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ಗೆ ಕಾಲ್ ಮಾಡಿದ್ರು. ನೀವು ಕಳಿಸಿ ಸರ್, ನಾಳೆ ನಾವು ಏನೋ ಮಾಡ್ತಾ ಇದೀವಿ ಅಂತ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಚಾಮರಾಜನಗರ ಜಿಲ್ಲಾಧಿಕಾರಿಗಳ ಕಚೇರಿಗೆ ಫೋನ್ ಮಾಡಿದಾಗ ಸ್ಪಂದಿಸಿದ್ದಾರೆ.
ಅಲ್ಲಿ ಜನಗಳನ್ನ ವಂದಿಸುವುದು, ಜನಗಳನ್ನ ಸ್ಪಂದಿಸುವುದು ಅದು ಮುಖ್ಯ ಸರ್. ಯಾಕಂದ್ರೆ ಯಾವತ್ತೂ ಒಬ್ಬ ಮುಖ್ಯಮಂತ್ರಿನ ಕಾಣಬೇಕಂದ್ರೆ ನಾವು ಟಿವಿಯಲ್ಲಿ ನೋಡ್ತಾ ಇದ್ವಿ. ಅವ್ರು ಖುದ್ದಾಗಿ ಅವರು ಜನಸ್ಪಂದನ ಕಾರ್ಯಕ್ರಮ ಇಟ್ಕೊಂಡು ತಮ್ಮ ಕಷ್ಟ ಸುಖ ಏನಿದೆ, ಬಡವರ ಕಷ್ಟ ಸುಖ ಏನಿದೆ ಅವ್ರು ಓಪನ್ ಆಗಿ ನೋಡ್ತಾ ಇದ್ದಾರಂತೆ. ಅಂಥ ಜನನಾಯಕ ಅದೃಷ್ಟ ಸರ್ ನಮಗೆ.
ಕಾಯಂ ಉದ್ಯೋಗ ಕೊಡ್ತೀನಿ ಅಂತ ಭರವಸೆಯನ್ನು ನೀಡಿದ್ರು. ಮುಖ್ಯಮಂತ್ರಿ ಆದಮೇಲೂ ಕೂಡ ಚಾಮರಾಜನಗರ KDP ಸಭೆಯಲ್ಲಿ ಬಂದು ಅಲ್ಲೂ ಕೂಡ ನಿಮ್ಮ ಕಾಯಂ ಉದ್ಯೋಗ ನಾವು ಕೊಡ್ತೀವಿ, ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದ್ರು. ಅದು ಇಲ್ಲಿ ತನಕ ಆಗಿರಲಿಲ್ಲ. ಅದಕ್ಕೋಸ್ಕರ ನಾವು ಈ ದಿನ ಜನಸ್ಪಂದನ ಕಾರ್ಯಕ್ರಮ ಚಾಮರಾಜನಗರದಿಂದ ನಮ್ಮ ಎಲ್ಲ ಸಂತ್ರಸ್ತ ಕುಟುಂಬದ ಸದಸ್ಯರು, ಓರ್ವ ಸದಸ್ಯರು, ಸುಮಾರು 15 ಜನ ಸದಸ್ಯರು ಇಲ್ಲಿ ಬಂದು ಸಿದ್ದರಾಮಯ್ಯನ ಭೇಟಿ ಮಾಡಿದ್ದು. ಅವರು ನಮ್ಮ ಮನವಿಗಳನ್ನ ಸಾವಧಾನದಿಂದ ಆಲಿಸಿದ್ದಾರೆ. ಹೌದು, ನಿಮಗೆ ಸದ್ಯಕ್ಕೆ ನಿಮಗೆ ಟೆಂಪ್ರವರಿ ಉದ್ಯೋಗ ಕೊಟ್ಟಿದ್ದೀವಲ್ಲ, ಅದನ್ನು ಮಾಡ್ತಾ ಇರಿ, ಮುಂದೆ ಕ್ಯಾಬಿನೆಟಲ್ಲಿ ನಾವು ಮೀಟಿಂಗ್ ಮಾಡಿ ನಿಮಗೆ ಕಾಯಂ ಉದ್ಯೋಗ ಭರವಸೆ ಏನಿದೆ ನೀವು ಈಡೇರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಬಂದಿದ್ದೀವಿ. ಅವ್ರನ್ನ ಭೇಟಿ ಮಾಡಿದ ಖುಷಿ ಆಯಿತು. ಮತ್ತು ಸಿದ್ದರಾಮಯ್ಯ ಧನ್ಯವಾದ ಹೇಳ್ತೀನಿ.
ಯಾವ ಅಧಿಕಾರಿಗಳ ಹತ್ರ ಹೋದ್ರೂ ಲಂಚ ಕೇಳೋದು, ಲಂಚ ಕೊಡೋದು ಆಗೋದಿಲ್ಲ. ಫೈಲ್ ಒಳಗಡೆ ಇಕ್ಕಿಸ್ಕೊಂಡಿದ್ದಾರೆ ನನಗೆ. ಯಾಕಂದ್ರೆ ಅದೊಂದು ದೇವಸ್ಥಾನ ಇದ್ದಂಗೆ ಕಚೇರಿಗಳಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅಂತ ಪರಿಸ್ಥಿತಿ ಒಳಗೆ ಇವರು ಈ ತರ ನಡ್ಕೊಂತಾರಲ್ಲ. ಒಬ್ಬ ರೈತನ ಕಷ್ಟ ಇವತ್ತು ಎಷ್ಟು ಕಷ್ಟ ಇದೆ ಅನ್ನೋದು ಇವರಿಗೆ ಅರ್ಥ ಆಗುತ್ತಾ ಇಲ್ಲ. ರೈತನೇ ಇಲ್ಲ ಅಂತಂದ್ರೆ ಇವ್ರು ಏನ್ ಊಟ ಮಾಡ್ತಾರೆ? ಪ್ರತಿಯೊಂದು ರೈತನಿಗೆ ಎಷ್ಟು ಕಷ್ಟ ಇದೆ ಇವತ್ತು. ಸರಿಯಾಗಿ ಕಾಲ ಟೈಮಿಗೆ ಮಳೆ ಬರಲ್ಲ. ಅವ್ನು ಹಾಕಿರೋಂಥ ಬೆಳೆಗೆ, ಬಿತ್ತನೆಗೆ, ರಸಗೊಬ್ಬರಕ್ಕೆ ಎಷ್ಟು ಪರದಾಡಬೇಕು. ನಮಗೆ ಸ್ವಂತ ನಮ್ಮ ಸ್ವಂತ ಜಮೀನಿಲ್ಲ. ನಾವು ಬೇರೆಯವರ ಜಮೀನಿನಲ್ಲಿ ನಾವು ಮಾಡ್ಕೊಂಡ್ಬಿಟ್ಟು ಅದನ್ನ ನಾವು ತಗೊಂಡಿದೀವಿ. ಅದನ್ನ ನಾವು ಕಟ್ಟೋದಕ್ಕೆ, ದುಡ್ಡು ಕಟ್ಟೋದಕ್ಕೆ ಎಷ್ಟು ಕಷ್ಟಪಟ್ಟು ನಾವು ಅವ್ರಿಗೆ ದುಡ್ಡು ಕೊಟ್ಟಿದ್ದೀವಿ. ಅದು 1 to 5 GPA register agreement ನನಗೆ ಮಾಡ್ಕೊಟ್ಟಿದ್ದಾರೆ. ಆದ್ರೆ 1 to 5 ಆಗಬೇಕು ನನ್ನ ಹೆಸರಿಗೆ ಆಗೋದಕ್ಕೆ. ನಾನು ಎಷ್ಟು ಸುಮಾರು 6ನೇ ತಾರೀಕು 8ನೇ ತಿಂಗಳು 2020ನೇ ತಾರೀಕಲ್ಲಿ ಅವ್ರಿಗೆ ಬೇಕಾದಂಥ ಮೂಲ ದಾಖಲಾತಿಗಳನ್ನೆಲ್ಲ ನಾನೇನೆ ಆ ಕಚೇರಿಯಿಂದ, ತಾಲೂಕು ಕಚೇರಿಯಿಂದಲೇ ನಾನು ಒದಗಿಸಿ ಕೊಟ್ಟಿದ್ದೀನಿ. ಒದಗಿಸಿ ಕೊಟ್ಟು ಅವ್ರಿಗೆ ಕೇಸ್ ವರ್ಕರಿಗೆ ಕೊಟ್ಟರೆ ಅವ್ರ ಕೇಸ್ ವರ್ಕರ್ ಇವತ್ತು ಆ ಡಾಕ್ಯುಮೆಂಟ್ನೇ ಕಳೆದಾಕಿದ್ದಾರೆ. ದಯವಿಟ್ಟು ಈ Vijaya Times shibaruru ಅಕ್ಕಾರು ಕೇಳ್ಕೊಂತಾ ಇದ್ದೀನಿ, ದಯವಿಟ್ಟು ಇಂಥವನ್ನ ಪಾಸಿಟಿವ್ ಆಗಿ ತಗೊಂಡು ನಮಗೆ ಒಂದು ಸ್ವಲ್ಪ ಬಡವರಿಗೆ ನಮಗೆ ಈ ಮೀಡಿಯಾ ಐತೆ ಅನ್ನೋದಕ್ಕೆ ನಾನು ಸಾಕ್ಷಿ ಆಗ್ತೀನಿ. ನನಗೆ ಈ ಮೂಲಕ ಮಾಡಿಕೊಡ್ಬೇಕು. ನಾನು.
ಇದೇ ಬಜೆಟ್ ಅಧಿವೇಶನದಾಗ ನಮಗೆ ಪರಿಹಾರ ಕೊಡ್ಬೇಕಂತೇಳಿ ಸಿದ್ದರಾಮಯ್ಯ ಸರ್ ಹತ್ರ ಕೇಳಕ್ ಬಂದೇವ್ರಿ ಸರ. ಇದ ವಾರದಾಗ 4-5 ದಿವ್ಸ ಒಳಗೆ ನಮಗೇನು ಪರಿಹಾರಕ್ಕೆ ಏನು ಘೋಷಣೆ ಗೊತ್ತಾಗ್ಲಿಲ್ಲ ಅಂದ್ರೆ ನಾವು ರಾಣೆಬೆನ್ನೂರಾಗ 3-4 ದಿವಸ ಆಗ್ಲಿ ರೀ ಉಪವಾಸ ಧರಣಿ ಮಾಡಿ ಉಪವಾಸಕ್ರ ಧರಣಿ ಮಾಡ್ಬೇಕಂತೇಳಿ ನಾವು ಇದು ಮಾಡ್ಕೊಂಡೇವ್ರಿ ಸರ. ಹೆಣ್ಮಕ್ಳು ಮುತ್ಕಿ ಹಾಕಿ ನಾವು ತಹಸೀಲ್ದಾರ್ ಆಫೀಸ್ ಹತ್ರ ನಾವು ಉಪವಾಸ ಧರಣಿ ಮಾಡ್ತೇವೆ ಅಂತೇಳಿ ಕೇಳ್ಕೊಳಕತ್ತೇನ್ರಿ ಸರ್.
ಕಷ್ಟ ನೋವುಗಳನ್ನು, ಅಲ್ಲಿನ ಜನರ ಸಮಸ್ಯೆಗಳನ್ನು ಆಲಿಸುವುದು ಸರ್ಕಾರದ ಕಾರ್ಯಕ್ರಮ ಖುಷಿ. ಹಾಗಾಗಿ ಇನ್ನು ಮುಂದೆ ಕೂಡ ಇನ್ನೂ ಅಭಿವೃದ್ಧಿ ಮಟ್ಟದಕ್ಕೆ ಹೋದರೆ ಇಡೀ ನಮ್ಮ ಕರ್ನಾಟಕ ರಾಜ್ಯ ಅಭಿವೃದ್ಧಿ ಆಗ್ತದೆ. ಇಂಥ ನಮಗೂ ಅಂದ್ಕೊಂಡು ಮುಂಜಾನೆಯಿಂದ ನಾವು ನೋಡ್ತಾ ಇದ್ವಿ, ಸೊ ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ಈ ಲಕ್ಷಾಂತರ ಬಂದು ಕೆಲವರು ಬಡವರು, ನಿರ್ಗತಿಕರು, ವಯಸ್ಸಾದ ವೃದ್ಧರು ಎಲ್ಲರೂ ಬಂದು ತಮ್ಮ ವಿಶೇಷವಾಗಿ ವಿಭಿನ್ನ ವಿಭಿನ್ನ ರೀತಿಯಲ್ಲಿ ಸಮಸ್ಯೆಗಳು ಇದ್ದಾವೆ. ಆ ಸಮಸ್ಯೆಗಳನ್ನು ಸ್ಥಳೀಯ ಮಟ್ಟದಲ್ಲಿ ಸರ್ಕಾರಿ ಅಧಿಕಾರಿಗಳು ಕೂಡ ಅವರಿಗೆ ಸ್ಪಂದನೆ ಕೊಡ್ತಾ ಇದ್ದಾರೆ, ಸರಿಯಾಗಿ ಸ್ಪಂದನೆ ಕೊಡ್ತಾ ಇದ್ದಾರೆ. ಹಾಗಾಗಿ ನಮ್ಗನ್ಕೂ ಈ ಕಾರ್ಯಕ್ರಮ ಜನಸ್ಪಂದನ ಕಾರ್ಯಕ್ರಮ ಮಾಡೋದ್ರಿಂದ ವಿಶೇಷವಾಗಿ CM ಸಿದ್ದರಾಮಯ್ಯಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸಿದ್ದೇನೆ.